ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶಕ್ಕೆ ಉತ್ತರಿಸುವಿರಾ? The Nation Wants to Know samakaleena ವಿಶೇಷ ಸರಣಿಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಪ್ರಧಾನಿ modiಗಳೇ, ಈ ಸತಿ ನೀವು 2014ರಲ್ಲೂ ಕೂಡ ಅಧಿಕಾರಕ್ಕೆ ಬರುವ ಮುಂಚೆ ಈ ದೇಶದ ಜನರಿಗೆ ಕೊಟ್ಟಂಥ ಭರವಸೆ, ಕನಿಷ್ಠ ಪಕ್ಷ ಯುವಕರಿಗೆ ವರ್ಷಕ್ಕೆ 2 ಕೋಟಿಯಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಲಾಗುವುದು ಅಂತೇಳಿ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಆಯಿತಾ? ಇತ್ತೀಚಿನ ಸ್ವತಂತ್ರ ತನಿಖಾ ಸಂಸ್ಥೆಗಳೆಲ್ಲ ಹೇಳ್ತಿರೋದೇನಪ್ಪ ಅಂದರೆ, ನಿಮ್ಮ ಪೂರ್ವ ಕಾಲದಲ್ಲಿದ್ದಂಥ UPA ಸರ್ಕಾರ ಅದರ ಅಭಿವೃದ್ಧಿಯ ಮಾದರಿಯನ್ನು ಜಾಬ್ ಲಾಸ್ ಗ್ರೋತ್ ಅಂತ ಕರೀತಾ ಇದ್ರು, ಜಾಬ್ ಲೆಸ್ ಗ್ರೋತ್ ಅಂತೇಳಿ. ಅಂದರೆ ಏನು GDP ಅಭಿವೃದ್ಧಿ ಇತ್ತು ಅದಕ್ಕೆ ಹೋಲಿಸಿದರೆ ಅತ್ಯಂತ ಕನಿಷ್ಠ ಪಕ್ಷದ ಉದ್ಯೋಗ ಸೃಷ್ಟಿಯಾಗ್ತಿತ್ತು ಅಂತ. ತಮ್ಮ ಕಾಲದ ಈ 10 ವರ್ಷದ ಅವಧಿಯನ್ನು ಜಾಬ್ ಲಾಸ್ ಅಂತಾರೆ, ಇದ್ದ ಉದ್ಯೋಗವನ್ನು ಕಳೆದುಕೊಳ್ಳುತ್ತಿರುವಂತಹ ಕಾಲಘಟ್ಟ ಇದು ಅಂತೇಳಿ. 2 ಕೋಟಿ ಉದ್ಯೋಗವಿರಲಿ, ಇದ್ದ ಉದ್ಯೋಗಗಳು ಹೋಗ್ತಾ ಇದ್ದಾವೆ, ಹೊಸ ಉದ್ಯೋಗಗಳು ಅಬ್ಬಬ್ಬ ಅಂದರೆ 10ರಿಂದ 15 ಲಕ್ಷಕ್ಕೂ ಕೂಡ ಸೃಷ್ಟಿ ಆಗ್ತಾ ಇಲ್ಲ ಅನ್ನುವಂಥದ್ದು ಇವತ್ತಿನ ಅಂಕಿಅಂಶಗಳು ಹೇಳ್ತಿರುವಂಥದ್ದು. ಈ ವಿಷಯದ ಬಗ್ಗೆ ಕಳೆದ 10 ವರ್ಷದಲ್ಲಿ ನೀವು 2 ಕೋಟಿ ಉದ್ಯೋಗಗಳ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಅದರ ಬಗ್ಗೆ ಜನ ಕೇಳಕ್ಕೆ ಶುರು ಮಾಡ್ತಿದ್ದಂತೆ ತಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವರು ಅದೆಲ್ಲ ಒಂಥರ ಎಲೆಕ್ಷನ್ ಜುಮ್ಲಾ ಕಣ್ರಿ, ಚುನಾವಣೆ ಬಂದಾಗ ಹಾಗೆ ಲಹರಿನಲ್ಲಿ ಆಡೋ ಮಾತುಗಳು, ಅದನ್ನೆಲ್ಲ ನಿಜ ಅಂತ ನಂಬ್ಕೋಬಾರ್ದು ಅಂತೇಳಿ ಹಂಗೆ ಹೇಳೇ ಇರಲಿಲ್ಲ ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ರು. ಆದರೆ ತಮ್ಮ ಬಜೆಟ್ ಭಾಷಣಗಳಲ್ಲಿ ಹಾಗೂ ತಮ್ಮ ಹಣಕಾಸು ಇಲಾಖೆಯಲ್ಲಿ ಕೊಟ್ಟಂಥ ವಾರ್ಷಿಕ ವರದಿಗಳಲ್ಲಿ ವರ್ಷಕ್ಕೆ 2 ಕೋಟಿಯಂತೆ ಮುಂದಿನ 5 ವರ್ಷಗಳ ಕಾಲ 10 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಾಗುವುದು ಹಾಗೂ 2014ರ ಚುನಾವಣಾ ಪ್ರಣಾಳಿಕೆಗಳಲ್ಲೂ ಕೂಡ ತುಂಬ ಸ್ಪಷ್ಟವಾಗಿ ನೀವು ಕನಿಷ್ಠ 1 ಕೋಟಿಯಷ್ಟಾದರೂ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ. 2019-20ಕ್ಕೆ ಬಂದರೆ ಸೃಷ್ಟಿ ಮಾಡಿಲ್ಲ, ಮಾಡಿದ್ದೀವಿ ಅನ್ನೋ ವಿವಾದಗಳೇ ಹೋಗಿ CII ಕಡೆಯಿಂದ ಏನು ವರದಿ ಕೊಟ್ರಿ ಅಂತಂದರೆ ಹೆಚ್ಚು ಕಡಿಮೆ ವರ್ಷಕ್ಕೆ 1.5 ಕೋಟಿಯಷ್ಟು ಉದ್ಯೋಗಗಳು ಸೃಷ್ಟಿ ಆಗಿಬಿಟ್ಟಿವೆ ಅಂಥೇಳಿ ಅದರ ಕಡೆಯಿಂದ ವರದಿ ಕೊಡೋದಕ್ಕೆ ಶುರು ಮಾಡಿದ್ರು. ಈಗ ಪ್ರಶ್ನೆ, ಅಷ್ಟು ಉದ್ಯೋಗಗಳು ಸೃಷ್ಟಿಯಾಗಿದ್ದಾವ? ಈ ನಿಮ್ಮ 2 ಅವಧಿಯ ಸರ್ಕಾರಗಳ ಮಧ್ಯಂತರದ ಅವಧಿ 2018-19ರಲ್ಲಿ ಪೀರಿಯಾಡಿಕಲ್ ಲೇಬರ್ ಫೋರ್ಸ್ ಸರ್ವೆ ಅಂತ ಏನು ಮಾಡ್ತಾರೆ, ಪ್ರತಿ ಮಧ್ಯಂತರ ಅವಧಿನಲ್ಲೂ ಕೂಡ ಯಾವ ಪ್ರಮಾಣದಲ್ಲಿ ಎಷ್ಟು ಕೆಲಸ ಮಾಡುವುದಕ್ಕೆ ಅರ್ಹವಾಗಿರುವಂತಹ ಯುವಜನ ಕೆಲಸಗಾರರ ಸಂಖ್ಯೆ ಇದೆ, ಅವರಲ್ಲಿ ಎಷ್ಟು ಜನರಿಗೆ ಕೆಲಸ ಸಿಕ್ಕಿದೆ, ಈ ಪ್ರಮಾಣದಲ್ಲಿ ನಿರುದ್ಯೋಗವನ್ನು ಅಳತೆ ಮತ್ತು ಮಾಪನ ಮಾಡುವಂತಹ ಒಂದು ಸರ್ವೆ ಮಾಡಿದ್ರು. ಆ ಸರ್ವೆ 2018ರಲ್ಲೇ ತನ್ನ ವರದಿಯನ್ನು ಕೊಡ್ತು. ಆದರೆ 2019ರಲ್ಲಿ ಚುನಾವಣೆ ಘೋಷಣೆ ಆಗಿದ್ದಕ್ಕೆ ತಾವು ಆ ವರದಿಯನ್ನು ಬಿಡುಗಡೆ ಮಾಡಲಿಲ್ಲ. ಅಧಿಕಾರಕ್ಕೆ ಬಂದಾದಮೇಲೆ 2019ರಲ್ಲಿ ಆ ವರದಿ ಬಿಡುಗಡೆಯಾದಾಗ ಆಘಾತಕಾರಿಯಾದಂಥ ಒಂದು ಅಂಶ ಹೊರಗಡೆ ಬಂದಿದ್ದೇನಪ್ಪ ಅಂದರೆ, ಭಾರತದ ನಿರುದ್ಯೋಗದ ಪ್ರಮಾಣ ಕಳೆದ 45 ವರ್ಷಗಳಲ್ಲೇ ಅತಿ ಹೆಚ್ಚು ಪ್ರಮಾಣವನ್ನು ದಾಖಲಿಸಿದೆ. ಕಳೆದ 45 ವರ್ಷಗಳಲ್ಲೇ ಅತಿ ಹೆಚ್ಚು. 2012-13ರಲ್ಲಿ ಕೇವಲ 2.1% ಅಷ್ಟಿದ್ದಂಥ ನಿರುದ್ಯೋಗದ ಪ್ರಮಾಣ ತಮ್ಮ ಕೇವಲ 5 ವರ್ಷಗಳ ಅವಧಿನಲ್ಲಿ ಅದು 6%ಕ್ಕೆ ಏರ್ತು. ಹೀಗಾಗೇ ಈ ವರದಿ ತಮಗೆ ಪೂರ್ವಭಾವಿಯಾಗಿ ಗೊತ್ತಿತ್ತು. ಆ ಕಾರಣದಿಂದ ಉದ್ಯೋಗ ಯಾಕೆ ಸೃಷ್ಟಿಯಾಗ್ತಿಲ್ಲ ಅನ್ನೋ ಪ್ರಶ್ನೆ ಬಂದಾಗ ತಾವು ಹೇಳಕ್ಕೆ ಹೊರಟಿದ್ದೇನಪ್ಪ ಅಂದರೆ, ಎಲ್ಲರೂ ಸರ್ಕಾರಿ ಉದ್ಯೋಗಗಳನ್ನೇ ನೆಚ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಮ TV channel ಮುಂದೆ ಯಾರೋ ಒಬ್ಬರು ಪಕೋಡ ಅಂಗಡಿ ಹಾಕ್ಕೊಂಡಿದ್ದಾರೆ ಅಂತ ಇಟ್ಕೊಳ್ರಿ, ಪಕೋಡ ಮಾರೋದ್ರಿಂದಲೂ ಕೂಡ ಆದಾಯ ಬರುತ್ತಲ್ವ? ದಿನಕ್ಕೆ 200 ರೂಪಾಯಿ ಪಕೋಡಾದೇ ಮಾರಾಟ ಮಾಡಿ ಆದಾಯ ಬರುತ್ತೆ ಅಂದರೆ ಅದು ಕೂಡ ಗಳಿಕೆ ಅಲ್ವಾ, ಅದು ಕೂಡ ದುಡಿಮೆ ಅಲ್ವಾ ಅನ್ನೋ ಅಂಥೇಳಿ ಪಕೋಡ ಮಾರಕ್ಕೆ ಹಚ್ಬಿಟ್ರಿ ಈ ದೇಶದ ಜನರು. ವಿಷಯ ಏನಪ್ಪ ಅಂದರೆ, ಪಕೋಡ ಮಾರಿದ್ರೆ 200ರಷ್ಟು ಬರ್ತಾ ಇಲ್ಲ ಆದಾಯ. ಯಾಕಂದರೆ ಅದಾದ ಒಂದು ವರ್ಷದಲ್ಲೇ ಅದಕ್ಕೆ ಮುಂಚೆನೇ ತಾವು ಡಿಮಾನಿಟೈಸೇಷನ್ ಮಾಡಿದ್ರಿ. ಅದರಿಂದಾಗಿ ಈ ಥರದ ಎಲ್ಲ ಬಗೆಯ ಗುಡಿ ಕೈಗಾರಿಕೆಗಳು, ಸಣ್ಣ ಪುಟ್ಟ ಉದ್ಯಮಗಳು ಎಲ್ಲವೂ ಕೂಡ ನಿರ್ನಾಮ ಆಗೋ ಪರಿಸ್ಥಿತಿಗೆ ಬಂದವು. ಅದಾದ ಮೇಲೆ ಪಕೋಡ ಮಾರೋರು ಕೂಡ GST ತೆರಿಗೆ ಕಟ್ಟುವಂತಹ GSTಯನ್ನು ಜಾರಿಗೆ ತಂದ್ರಿ. ಆ ಎರಡು ಪೆಟ್ಟಿನಿಂದ ಚೇತರಿಸ್ಕೊಳ್ಳೋ ಹೊತ್ತಿನಲ್ಲೇ 2020ರಲ್ಲಿ ಕೋವಿಡ್ ದಾಳಿ ಮಾಡ್ತು. ಆ ಕೋವಿಡ್ ದಾಳಿಯನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ನಿರ್ವಹಿಸಿದ ರೀತಿಗೆ ತದ್ವಿರುದ್ಧವಾಗಿ ಏಕಾಏಕಿ ಈ ದೇಶದ ಮೇಲೆ ಲಾಕ್ಡೌನನ್ನು ಹೇರಿದ್ರಿ. ಪ್ರತಿದಿನ ದುಡಿಮೆ ಮಾಡಿ ಮಾರಾಟ ಮಾಡಿ 100 ರೂಪಾಯಿಯೋ 200 ರೂಪಾಯಿಯೋ ಇಟ್ಕೊಂಡು ಏನು ಸಣ್ಣ ಪುಟ್ಟ ಉದ್ಯಮಗಳು ಅಥವಾ ಬೀದಿ ಮಾರಾಟಗಾರರಿದ್ದಾರೆ, ಅವರೇ ಈ ದೇಶದಲ್ಲಿ ಹೆಚ್ಚು ಉದ್ಯೋಗಸ್ಥರು. ಕೃಷಿಯನ್ನು ಬಿಟ್ಟರೆ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗ್ತಿರೋದು 2, 3, 5 ಜನ 10 ಜನ ಇಟ್ಕೊಂಡು ಏನೊಂದು ನಗರ ಪ್ರದೇಶದಲ್ಲಿ MSMEಗಳು ಅಂತ ಕರೀತಾರೆ, ಸಣ್ಣ, ಅತಿ ಸಣ್ಣ ಹಾಗೂ ಕಿರು ಕೈಗಾರಿಕೆಗಳು, ಅದು ಅವರೇ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು. ನಿಮ್ಮ ತ್ರಿದಾಳಿಗಳೇನಿದ್ದಾವೆ, ನೋಟು ನಿಷೇಧ, GST ಮತ್ತು ಲಾಕ್ಡೌನ್, ಈ ಮೂರುಗಳಿಂದ ಅವೆಲ್ಲವೂ ತತ್ತರಿಸೋಗಿ ಬೆಂಗಳೂರಿನ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲೇ 50% ಸಣ್ಣ ಪುಟ್ಟ ಕೈಗಾರಿಕೆಗಳು ಕಣ್ಣು ಮುಚ್ಚಿಕೊಂಡ್ವು. ಆದರೂ ಕೂಡ ಕಥೆಯನ್ನು ಹೇಳಕ್ಕೆ ಶುರು ಮಾಡಿದ್ರಿ. ಅದ್ಭುತವಾಗಿ ಕೋವಿಡನ್ನು ನಿರ್ವಹಿಸಿದ್ದೀವಿ, ಕೋವಿಡ್ ಕಾಲಘಟ್ಟದಲ್ಲಿ ಹಿಂಗೆಲ್ಲ ಆಗಿರ್ಬೋದು, ಭಾಳ ಬೇಗ ನಾವು ರಿಬೌನ್ಸ್ ಆಗ್ತೀವಿ ಅಂತೇಳಿ ಮೊನ್ನೆ ಮೊನ್ನೆ 2024ರ ಚುನಾವಣೆ ಹತ್ತಿರ ಬರ್ತಿದ್ದಂಗೆ ಏನು ನಿಮ್ಮ ಎಕನಾಮಿಕ್ ಸರ್ವೆ ಇದೆ, ಅದರಲ್ಲಿ ಮತ್ತೊಮ್ಮೆ 2004ರಲ್ಲಿ ನಿಮ್ಮ ವಾಜಪೇಯಿನವರು ಅತಿ ಹೆಚ್ಚು ನಿರುದ್ಯೋಗ ಇದ್ದರು, ದೇಶದಲ್ಲೆಲ್ಲ ಚೆನ್ನಾಗಿದೆ ಅಂತ ಏನು ಸುಳ್ಳು ಕತೆಗಳನ್ನು ಬಿಟ್ಟರು, ಮತ್ತೆ ಅದೇ ಕಥೆಯನ್ನು ಬಿಟ್ಟರಿ. 5% ಬಡವರು, ಬಡತನ ರೇಖೆಗಿಂತ ಕೆಳಗಿರೋರು ಕೇವಲ 5% ಜನ ಮಾತ್ರ ಇದ್ದಾರೆ. ಹಾಗೂ ಇಡೀ ನಮ್ಮ ಭಾರತದ ಇತಿಹಾಸದಲ್ಲಿ ಅತ್ಯಂತ ಕಡಿಮೆ ನಿರುದ್ಯೋಗದ ದರವನ್ನು ನಾವು ದಾಖಲಿಸಿದ್ದೀವಿ ಅಂತ ಹೇಳಿದ್ರಿ. ಅದಕ್ಕೆ ವಿಚಿತ್ರ ಲೆಕ್ಕಾಚಾರವನ್ನು ಮುಂದಿಟ್ರಿ. ಜಗತ್ತಿನಲ್ಲಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನು ಒಳಗೊಂಡಂತೆ ಎಲ್ಲರೂ ಕೂಡ ಉದ್ಯೋಗ ಯಾವುದು ಅಂತಂದ್ಬಿಟ್ಟು ಗುರುತಿಸ್ಬೇಕಾದ್ರೆ ಯಾವುದಕ್ಕೆ ಕೂಲಿಯನ್ನು ಕೊಡುವುದಿಲ್ಲ, ಯಾವುದಕ್ಕೆ ಸಂಬಳವನ್ನು ಕೊಡುವುದಿಲ್ಲ, ಆ ಉದ್ಯೋಗವನ್ನು ಉದ್ಯೋಗ ಅಂತ ಪರಿಗಣಿಸೋದಿಲ್ಲ. ಯಾಕಪ್ಪ ಅಂತಂದರೆ ಅವ್ರಿಗೆ ನೀವು ಸಂಬಳ ಕೊಡ್ದಿರೋದು ಅವ್ರನ್ನ ಗುಲಾಮ ಥರ ದುಡಿಸ್ಕೊಳ್ತಿರ್ತೀರಿ. ನೀವೇನು ಮಾಡಿದ್ರಿ? ಒಂದು ಪಕೋಡ ಅಂಗಡಿ ಹಾಕಿದ್ರೆ ಅಲ್ಲಿ ಪಕೋಡ ಮಾರೋರ್ಗೊಂದು ಉದ್ಯೋಗ, ಅಲ್ಲಿ ಮನೆಯಲ್ಲಿ ನಮ್ಮ ಹೆಂಡ್ತಿನೋ ಅಮ್ಮನೋ ಯಾರೋ ಬಂದಲ್ಲಿ ಹಿಟ್ಟು ಕಲಿಸ್ಕೊಟ್ರೆ ಅವ್ರದ್ದು ಒಂದು ಉದ್ಯೋಗ, ಅವ್ರಿಗೆ ನೀವು ಸಂಬಳ ಕೊಡೋದಿಲ್ಲ. ಅಥವಾ ಆ ಪಕೋಡದ ಪಕ್ಕದ ಬಂದರೆ ಮಕ್ಕಳು ಅವ್ರ ತಮ್ಮಂದ್ರೆ ಯಾರು ಇರ್ತಾರೆ ಅವ್ರದ್ದು ಒಂದು ಉದ್ಯೋಗ, ಮನೆ ಕುಟುಂಬದವರೆಲ್ಲರೂ ಉದ್ಯೋಗದಲ್ಲಿದ್ದಾರೆ. ಆದ್ದರಿಂದ ಒಂದು ಪಕೋಡ ಅಂಗಡಿ ಹಾಕಿದ್ರೆ 10 ಉದ್ಯೋಗ ಸೃಷ್ಟಿ ಆಯಿತು ಅಂತ ಅಂದ್ಬಿಟ್ಟು ನೀವು ಲೆಕ್ಕಾಚಾರ ಹಾಕಿದ್ರಿ. ಅಂತಾರಾಷ್ಟ್ರೀಯ ಸಂಸ್ಥೆಗಳ ಲೆಕ್ಕಾಚಾರ ಹಾಕೋದು, ಒಂದು ಪಕೋಡ ಅಂಗಡಿ ಹಾಕಿದ್ರೆ ಅಲ್ಲಿ ಯಾರು ಪಕೋಡ ಅಂಗಡಿಯ ಹೆಸರಿನಲ್ಲಿ ಅದರ ಲಾಭವನ್ನು ಪಡ್ಕೊಳ್ತಾರೆ ಅವನಿಗೆ ಮಾತ್ರ ಉದ್ಯೋಗ ಸಿಕ್ಕಿರುತ್ತೆ. ಯಾಕಂದರೆ ನೀವು ಸಂಬಳ ಕೊಡಲ್ಲ, ಕೂಲಿ ಕೊಡೋದಿಲ್ಲ ಮನೆ ಕೆಲಸಗಳಿಗೆ, ಮನೆಯವರು ಮಾಡುವ ಕೆಲಸಗಳಿಗೆ. ಅವನ್ನೆಲ್ಲ ಲೆಕ್ಕಾಚಾರ ಹಾಕ್ಬಿಟ್ಟು ನಿರುದ್ಯೋಗದ ದರ ಕುಸಿದೋಗಿದೆ ಅಂತನ್ಬಿಟ್ಟು ಜಗತ್ತಿಗೆ ಸುಳ್ಳು ಹೇಳಿದ್ರಿ. ಆದರೆ Centre for Monitoring Indian Economy ಎನ್ನುವ ಸ್ವತಂತ್ರ ಸಂಸ್ಥೆ ಅಂತಾರಾಷ್ಟ್ರೀಯ ಮಾನದಂಡಗಳನ್ನ ಮುಂದಿಟ್ಕೊಂಡು ಇವತ್ತು ನಮ್ಮ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಎಷ್ಟಿದೆ ಅಂತಂದ್ಬಿಟ್ಟು ಒಂದು ಮುಂದಿಟ್ಟಿದೆ. ತಮ್ಮ ಪರದೆಯ ಮೇಲೆ ಅವರ ಕೊಟ್ಟಿರುವ ಅಂಕಿಅಂಶಗಳು ಬರುತ್ತೆ. 2022-23ರಲ್ಲಿ ಪ್ರಾಯಶಃ ಕಳೆದ 30-40 ವರ್ಷಗಳಲ್ಲಿ ಅತಿ ಹೆಚ್ಚು ನಿರುದ್ಯೋಗ ದರ 8% ನಿರುದ್ಯೋಗ ದರ ಇವತ್ತು ನಮ್ಮ ದೇಶದಲ್ಲಿ ತಾಂಡವವಾಡ್ತಾ ಇದೆ. ಅದರಲ್ಲೂ ಕೂಡ ಪದವೀಧರರ ನಿರುದ್ಯೋಗ 40% ದಾಟ್ತಾ ಇದೆ. ಪದವೀಧರರ ನಿರುದ್ಯೋಗ ಅಸಂಘಟಿತ ಕ್ಷೇತ್ರದಲ್ಲಿ ಹಾಗೂ 10ನೇ ಕ್ಲಾಸ್ನಿಗಿಂತ ಕಡಿಮೆಯಷ್ಟು ಓದಿರೋರ ನಿರುದ್ಯೋಗ ಕಡಿಮೆ ಇದೆ. ಯಾಕಂದರೆ ಅವರು ಗಾರೆ ಕೆಲಸ ಮತ್ತೊಂದು ಮಾಡಿಕೊಂಡು ಅರೆಬರೆ ಉದ್ಯೋಗವನ್ನು ಮಾಡ್ತಿದ್ದಾರೆ, ಅದು ಪೂರ್ತಿ ಉದ್ಯೋಗವೂ ಅಲ್ಲ. ಆದರೆ ನಾವು ದಾಪುಗಾಲಿಡ್ತಿದ್ದೀವಿ, ವಿಶ್ವಗುರು ಆಗ್ತಿದ್ದೀವಿ ಇತ್ಯಾದಿಗಳನ್ನೆಲ್ಲ ಕೊಚ್ಕೊಳ್ಳುವಂಥ ನಮ್ಮ ದೇಶದಲ್ಲಿ ಪದವೀಧರ ಹಾಗೂ ಯುವಕರ ನಿರುದ್ಯೋಗ 30% 40% ತಲುಪಿದೆ. ಇದು ಭಾರತದ ಇತಿಹಾಸದಲ್ಲಿ ಈ ಪ್ರಮಾಣದಲ್ಲಿ ಯಾವತ್ತೂ ಇರಲಿಲ್ಲ. ಇದಕ್ಕೆ ಹಲವಾರು ಸೂಚನೆಗಳಿದ್ದಾವೆ. ಮೊನ್ನೆ ಮೊನ್ನೆ 3 ದಿವಸದ ಕೆಳಗಡೆ ಕೇರಳದ ನಿಮ್ಮಿನ್ ಮ್ಯಾಕ್ಸೆಲ್ ಅನ್ನುವಂತಹ ಒಬ್ಬ ಯುವಕ ಇಸ್ರೇಲ್ನಲ್ಲಿ ಹತ್ಯೆಗೀಡಾದ. ಇಸ್ರೇಲ್ಗೆ ಹೋಗಿದ್ದು ಯಾವಾಗ ಆತ? ಈ ವರ್ಷದ ಜನವರಿನಲ್ಲಿ. ಹೋದ ವರ್ಷದ ಅಕ್ಟೋಬರಿಂದ ಇಡೀ ಇಸ್ರೇಲ್ ಯುದ್ಧದಲ್ಲಿದೆ. ಪ್ಯಾಲೆಸ್ತೇನಿಯರ ಮೇಲೆ, ಗಾಜಾ ಪಟ್ಟಿಯ ಮೇಲೆ ನಿರಂತರವಾಗಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈತ ಒಬ್ಬ ಭೂರಹಿತ ಕುಟುಂಬದ ಒಬ್ಬ ಯುವಕ ಇಲ್ಲಿ ಹಸಿವಿನಿಂದ ಸಾಯೋದ್ರ ಬದಲು ನಾನು ಅಲ್ಲೋಗೇ ಸಾಯ್ತೀನಿ ಎನ್ನುವ ನಿರ್ಧಾರಕ್ಕೆ ಬಂದು ಈ ಜನವರಿಗೆ ಹೋದ ಆ ಮನುಷ್ಯ ಇವತ್ತು ಹತ್ಯೆಗೀಡಾಗಿದ್ದಾನೆ. ಇದೇ ಪ್ರಕರಣದಲ್ಲಿ ಇದೇ ಇಸ್ರೇಲು ಪ್ಯಾಲೆಸ್ತೇನಿಯರು ಏನು ಕಡಿಮೆ ಕೂಲಿಗಲ್ಲಿ ಕೆಲಸ ಮಾಡ್ತಿದ್ರು ಅವರೆಲ್ಲರನ್ನೂ ಕೂಡ ಕೆಲಸದಿಂದ ವಜಾ ಮಾಡಾದ ಮೇಲೆ ಅಲ್ಲಿ ಅವರ ಆರ್ಥಿಕ ವಹಿವಾಟನ್ನು ನಡೆಸ್ಕೊಳ್ಳೋದಕ್ಕೆ ಕಡಿಮೆ ಅಗ್ಗದ ಕೂಲಿಗಳು ಬೇಕು ಅಂತೇಳಿ ಭಾರತದ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಸುಮಾರು 1 ಲಕ್ಷ ಉದ್ಯೋಗಿಗಳು ಬೇಕು ಅಂತೇಳಿ, ವಿಶೇಷವಾಗಿ ಅಸಂಘಟಿತವಾದಂಥ ಕನ್ಸ್ಟ್ರಕ್ಷನ್ ಕೆಲಸಗಳಿಗೆ. ಹರಿಯಾಣದಲ್ಲಿ, ಉತ್ತರ ಪ್ರದೇಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕ್ಯೂ ಕಟ್ಟಿಬಿಟ್ಟು ಅಲ್ಲಿ ಕೆಲಸಕ್ಕೆ ಸೇರೋದಕ್ಕೆ ಮುಂದಾಗ್ತಿದ್ದಾರೆ. ಅವ್ರಿಗೆಲ್ಲ ಗೊತ್ತು ದಿನನಿತ್ಯ ಜನ ಸಾಯ್ತಿದ್ದಾರೆ ಅಂತೇಳಿ. ಹರಿಯಾಣದಲ್ಲಿ, ಉತ್ತರ ಪ್ರದೇಶದಲ್ಲಿ ಆ ಯುವಕರು, ಯುವ ಭಾರತೀಯರು ಹೇಳ್ತಿರೋದೇನಪ್ಪ ಅಂದರೆ, ಇಲ್ಲಿ ಹಸಿವಿನಿಂದ ಸಾಯೋದ್ರ ಬದಲು ನಾವು ಅಲ್ಲೋಗಿ ಸತ್ರೂ ಪರವಾಗಿಲ್ಲ, ಅಲ್ಲಿ ಇದಕ್ಕಿಂತ ಕನಿಷ್ಠ 2-3 ತಿಂಗಳು ಕೂಲಿ ಆದರೂ ಜಾಸ್ತಿ ಸಿಗುತ್ತೆ ಅಂತ. ನಿರುದ್ಯೋಗದ ಪ್ರಮಾಣ ಐತಿಹಾಸಿಕವಾಗಿ ಕುಸಿತ ಕಂಡಿದ್ದಿದ್ರೆ ಯಾತಕ್ಕೆ ಈ ರೀತಿ ಸಾಯಲು ಕ್ಯೂನಲ್ಲಿ ನಿಂತು ಸಾಲುಗಟ್ಟಿ ಸಾಯ್ತಾ ಇದ್ರು? ಯಾವ ಪ್ರಮಾಣದಲ್ಲಿ ಉದ್ಯೋಗಗಳು ಕುಸಿತ ಆಗಿದ್ದಾವೆ ಅಂತಂದರೆ, ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದಲ್ಲೂ ಕೂಡ ನೀವು ನೋಡಿರ್ಬೋದು, ಪೊಲೀಸರ ಕಾನ್ಸ್ಟೇಬಲ್ ಕೆಲಸಗಳಿಗೆ, ಅಗ್ನಿವೀರರನ್ನು ಬರೀ 4 ವರ್ಷದ ಒಂದು ಕಾಂಟ್ರಾಕ್ಟ್ ಕೆಲಸಗಳಿಗೆ, ರೈಲ್ವೆನಲ್ಲಿ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡು ಉದ್ಯೋಗಕ್ಕೆ ಕಾಲ್ಫಾರ್ ಮಾಡಿದ್ರೆ ಲಕ್ಷ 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 ಸಂಖ್ಯೆಯಲ್ಲಿ ಕ್ಯೂ ನಿಂತು ಹೇಗೋ ಅದೊಂದು ಜಾಬ್ ಸಿಕ್ಕಿದ್ರೆ ಸಾಕು ಅಂತೇಳಿ ಇಡೀ ಉತ್ತರ ಭಾರತ ಒಂದು ಉದ್ಯೋಗಕ್ಕೆ ಆ ಪ್ರಮಾಣಕ್ಕೆ ಹಪಹಪಿಸ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಒಂದು ಅಂಕಿಅಂಶದ ಪ್ರಕಾರ ಕಳೆದ 8 ವರ್ಷದಲ್ಲಿ 22 ಕೋಟಿ ಜನ ಅರ್ಜಿ ಹಾಕಿದ್ದಾರೆ, ಬರೀ 7.5 ಲಕ್ಷ ಉದ್ಯೋಗ ಸಿಕ್ಕಿದೆ. ಯಾಕೆ ಹೀಗಾಗ್ತಾ ಇದೆ? ವಿಶೇಷವಾಗಿ ತಾವು ಅಧಿಕಾರಕ್ಕೆ ಬಂದಾದ ಮೇಲೆ 2014ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಹಾಗೂ ಬೇರೆ ಬೇರೆ ಕಡೆ 55 ಲಕ್ಷ ಉದ್ಯೋಗಿಗಳಿರ್ತಿದ್ರು, ಸರ್ಕಾರದ ಉದ್ಯೋಗಿಗಳು ಬೇರೆ ಬೇರೆ A, B, C, D ವರ್ಗೀಕರಣದಲ್ಲಿ. ಈ 55 ಲಕ್ಷ ಜನರಲ್ಲಿ ನೀವು 11 ಲಕ್ಷ ಉದ್ಯೋಗ ತೆಗೆದೇ ಬಿಟ್ರಿ, ಬರೀ 14 ಲಕ್ಷ ಉದ್ಯೋಗ ತೆಗೆದ್ಬಿಟ್ಟು ಅದನ್ನು 40 ಲಕ್ಷಕ್ಕೆ ಇಳಿಸಿದ್ರಿ. ಈ 40 ಲಕ್ಷದಲ್ಲಿ ಭರ್ತಿ ಮಾಡಿರೋದು ಬರೀ 31 ಲಕ್ಷ. ಅಂದರೆ ಸಾರಾ ಸಗಟು 25 ಲಕ್ಷ ಉದ್ಯೋಗಗಳು ಭರ್ತಿನೇ ಆಗಿಲ್ಲ ಅಥವಾ ಕಿತ್ತೋಗಲಾಗಿದೆ. ಪಬ್ಲಿಕ್ ಸೆಕ್ಟರ್ ಯೂನಿಟ್ಸಲ್ಲಿ ಸುಮಾರು 180 ಕೇಂದ್ರ ಸರ್ಕಾರ ನಡೆಸುವಂತಹ ಸಾರ್ವಜನಿಕ ಕ್ಷೇತ್ರದ ಕೈಗಾರಿಕೆಗಳಿದ್ದಾವೆ, ಉದ್ಯಮಗಳಿದ್ದಾವೆ. ಅದರಲ್ಲಿ ಅಂದಾಜು 17 ಲಕ್ಷ ಉದ್ಯೋಗಿಗಳು ಕೆಲಸ ಮಾಡ್ತಾಯಿದ್ರು. ಇವತ್ತು ಕಾಂಟ್ರಾಕ್ಟ್ ಸಿಸ್ಟಮ್ ಎಲ್ಲ ಬಂದಾದಮೇಲೆ ಉದ್ಯೋಗದ ಸಂಖ್ಯೆ ಕಮ್ಮಿ ಆಗಿದೆ. ಒಟ್ಟಾರೆಯಾಗೇನೆ 17 ಲಕ್ಷ ಇದ್ದದ್ದು ಇವತ್ತು 10 ಲಕ್ಷಕ್ಕೆ ಇಳಿದಿದೆ. ಬ್ಯಾಂಕು, ರೈಲ್ವೆ ಎಲ್ಲ ವಿಷಯಗಳಲ್ಲೂ ಕೂಡ. ಅಂದರೆ ಇದ್ದ ಉದ್ಯೋಗವನ್ನು ಕಿತ್ತುಕೊಳ್ಳುವಂತಹ ಆರ್ಥಿಕತೆ ತಾವು ಕಳೆದ 10 ವರ್ಷದಲ್ಲಿ ಜಾರಿಗೆ ತಂದದ್ದು.
ಅದರ ಬದಲಿಗೆ ನಾವು ದೊಡ್ಡ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತಂದು ಅದರ ಮೂಲಕ ನಾವು ವಿದ್ಯೆಯನ್ನು ಕೊಡ್ತೀವಿ ಅಂತ ಹೇಳ್ತೀರಿ. ಅದಕ್ಕೆ ಪೂರಕವಾಗಿ ಸ್ಕಿಲ್ ಡೆವಲಪ್ಮೆಂಟ್. ಈಗ ನಮಗೆ ಬೇಕಾಗಿರೋ ಉದ್ಯೋಗಗಳು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬೇಕು, ಹಣಕಾಸು ಹೊರದೇಶದವ್ರು ಹೂಡಿಕೆ ಮಾಡಬೇಕು ಅಂತಂದರೆ ಆ ವಿದೇಶಿ ಹೂಡಿಕೆದಾರರು ಲಾಭಕ್ಕೋಸ್ಕರ ಮಾಡ್ತಾರೆ. ಎಲ್ಲಿ ತಮಗೆ ಅಗ್ಗದ ದರದಲ್ಲಿ ಕುಶಲಕರ್ಮಿಗಳು ಸಿಗ್ತಾರೋ, ಕೌಶಲ್ಯ ಹೊಂದಿರುವಂತಹ ಒಬ್ಬ ಉದ್ಯೋಗಿ ಸಿಗ್ತಾನೋ ಅವನ ಹತ್ರಕ್ಕೆ ಹೋಗ್ತಾರೋ. ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ಕೌಶಲ್ಯತೆ ಇಲ್ದಿರುವಂಥ ಕಡೆ ಅಲ್ಲಿ ಅವ್ರೇನು ಮಾಡ್ತಾರೆ, ಗಣಿಗಾರಿಕೆ ಮಾಡ್ಬೋದೇ ಹೊರತು, ಅಸಂಘಟಿತ ವಲಯದಲ್ಲಿ ಕೂಲಿಕಾರರನ್ನ ನೇಮಕ ಮಾಡ್ಕೋಬೋದೇ ಹೊರತು ಅವರು ಗುಣಮಟ್ಟದ ಉದ್ಯೋಗ ಸೃಷ್ಟಿ ಮಾಡುವಂತಹ ಕೈಗಾರಿಕೆಗಳನ್ನು ಎಲ್ಲಿಗಾಗಲೇ ಕುಶಲ ಕರ್ಮಿಗಳಿದ್ದಾರೆ ಅಲ್ಲಿ ಮಾತ್ರ ಮಾಡ್ತಾರೆ. ಬೆಂಗಳೂರು ಅಂತ ಕಡೆ, ಬಾಂಬೆ ಅಂತ ಕಡೆ ಇವುಗಳು ಉದ್ಧಾರ ಆಗ್ತವೆ. ಉಳಿದಂತೆ ಉದ್ಯೋಗಗಳು ಸೃಷ್ಟಿಯಾಗೋದಿಲ್ಲ. ಬರ್ತಿರುವಂಥ ವಿದೇಶ ಹೂಡಿಕೆಗಳು, ಉದಾಹರಣೆಗೆ ನಿಮ್ಮ ಹೈಡ್ರೋಜನ್ ಬೇಸ್ಡ್ ಆಗಿರುವಂಥ ವಿದ್ಯುತ್ ಉತ್ಪಾದನೆಗಳಿರ್ಬೋದು, ಬೇರೆ ಬೇರೆ ಏನೆಲ್ಲ ಇವತ್ತು ಹೊಸ ಪ್ರಾಜೆಕ್ಟ್ಗಳನ್ನ ಇವತ್ತು ಗ್ಲೋಬಲ್ ಇನ್ವೆಸ್ಟರ್ ಮೀಟ್ಗಳಲ್ಲಿ ಯೋಜನೆಗಳು ಹೂಡಿಕೆ ಇದ್ದಾವೆ, ಅವೆಲ್ಲವೂ ಕೂಡ ಕ್ಯಾಪಿಟಲ್ ಇಂಟೆನ್ಸಿವ್ ಇಂಡಸ್ಟ್ರಿಗಳು. ಅತಿ ಹೆಚ್ಚು ಬಂಡವಾಳ ಸಾಂದ್ರಿತ ಕೈಗಾರಿಕೆಯೇ ಹೊರತು ಶ್ರಮ ಸಾಂದ್ರಿತ ಕೈಗಾರಿಕೆಗಳಲ್ಲ, ಉದ್ಯೋಗ ಕೊಡುವ ಕೈಗಾರಿಕೆಗಳಲ್ಲ. ನಮ್ಮ ಒಟ್ಟಾರೆ ಆರ್ಥಿಕತೆಯಲ್ಲೇ ಸರ್ವೀಸ್ ಸೆಕ್ಟರ್ ಅಂತ ಏನು ಕರೀತಾರೆ, ನಿಮ್ಮ ಟೂರಿಸಮ್ ಇರ್ಬೋದು, ಅಥವಾ ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಅಥವಾ IT ಇಂಡಸ್ಟ್ರಿಗಳಿರ್ಬೋದು, ಅವುಗಳಲ್ಲಿ ಒಂದಷ್ಟು ಗುಣಮಟ್ಟದ ಅತ್ಯಂತ ಸೀಮಿತ ಉದ್ಯೋಗ ಸೃಷ್ಟಿಯಾಗುತ್ತೆ. ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಯಾಗಬೇಕಾಗಿರೋದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಮತ್ತು ಕೃಷಿನಲ್ಲಿ. ಕೃಷಿ ಎಷ್ಟರ ಮಟ್ಟಿಗೆ ತತ್ತರಿಸಿದೆ ಅಂತಂದರೆ ಪ್ರತಿ ವರ್ಷ ಲಕ್ಷ ಲಕ್ಷ ಜನ ಕೃಷಿ ಬಿಟ್ಟು ಗುಳೆ ಬರ್ತಾ ಇದ್ದಾರೆ. ನಗರಗಳಿಗೆ ಬಂದರೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಅದನ್ನು ಬೆಳೆಸುವಂತಹ ಯೋಜನೆಯೇ ಇಲ್ಲ. ಇಲ್ಲಿ ಬಂದು ಕೆಲಸ ಮಾಡುವುದು ಅಸಂಘಟಿತವಾದಂಥ ಕನ್ಸ್ಟ್ರಕ್ಷನ್ ವರ್ಕರ್ಸಲ್ಲಿ ಬಿಲ್ಡಿಂಗ್ ಕಟ್ಟೋದು, ಚರಂಡಿ ಕ್ಲೀನ್ ಮಾಡೋದು, ಈ ಕೆಲಸಗಳಲ್ಲಿ. ಸೊ ಗುಣಮಟ್ಟದ ಕೆಲಸವೂ ಇಲ್ಲ, ಕೆಲಸಕ್ಕೆ ಭದ್ರತೆಯೂ ಇಲ್ಲ, ಇವತ್ತಿರೋ ಕೆಲಸ ನಾಳೆ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇಲ್ಲ. ಅತ್ಯಂತ ಅತಂತ್ರ ಕಾರ್ಮಿಕ ವರ್ಗ, ಅಭದ್ರ ಕಾರ್ಮಿಕ ವರ್ಗ ಅದು ಸೃಷ್ಟಿಯಾಗಿದೆ ಮತ್ತು ಉದ್ಯೋಗದ ಸಂಖ್ಯೆಯೂ ಕಡಿಮೆ ಆಗ್ತಾ ಇದೆ. ಇಂತಹ ಭಾರತವನ್ನು, ಅತಂತ್ರ ಕಾರ್ಮಿಕರಿರುವ ಭಾರತವನ್ನು, ಪ್ರಿಕೇರಿಯೇಟ್ಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಇಂಥ ಭಾರತವನ್ನು ಇಟ್ಕೊಂಡು ಭಾರತ ವಿಶ್ವಗುರು ಆಗಕ್ಕೆ ಸಾಧ್ಯವ? 2 ಕೋಟಿ ಉದ್ಯೋಗಗಳಿರಲಿ, 10 ಲಕ್ಷ ಹೊಸ ಉದ್ಯೋಗಗಳನ್ನು, 10 ಲಕ್ಷ ಗುಣಮಟ್ಟದ ಉದ್ಯೋಗಗಳನ್ನು ಕೂಡ ನೀವು ವರ್ಷಕ್ಕೆ ಸೃಷ್ಟಿ ಮಾಡ್ತಿಲ್ಲ. ಬದಲಿಗೆ ಇದ್ದ ಉದ್ಯೋಗಗಳೆಲ್ಲವೂ ಸರ್ವನಾಶವಾಗುವಂತಹ ನೀತಿಗಳನ್ನು ಅನುಸರಿಸಿದ್ದೀರಿ. ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಇದನ್ನು ಅಭಿವೃದ್ಧಿ ಅಂತ ಕರಿಬೋದಾ? ಇದು ನೀವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದು ಅಂತ ಹೇಳ್ಬೋದಾ? Nation wants to know. ಈಗಲಾದರೂ ಉತ್ತರಿಸಿ. ನಮಸ್ಕಾರ.